ಇದು ನ್ಯೂಡ್ ಕಲರ್ ಒಳಗ ಐತಿ. ಲಿಪ್ಸ್ ಏನು ಬ್ಲ್ಯಾಕು ಆಗೋದಿಲ್ಲ. ಹೋಗ್ತಾ ಹೋಗ್ತಾ ಹೇಳ್ತೀನಂತ. ಮೂರು ಗಂಟೆಗೆ ಇನ್ನ ಇಪ್ಪತ್ತು ನಿಮಿಷ ಕಮ್ಮಿ ಐತಿ. ಈಗ ತಾಡ್ಪತ್ರಿ ಇಟ್ಟು ಕಲ್ಲಿಟ್ಟಿವಿ. ಮಳಿ ಬೇರೆ ಬರಾತೈತಿ. Wallet ಎಲ್ಲೋ ಮಿಸ್ ಆಗ್ಬಿಟ್ಟೈತಿ. ನೂರು ರೂಪಾಯಿ ತಗೊಂಡ್ ಹೋಗ್ಬೇಕು ಮನೆಗೆ ಹೋಗೋ ಮುಂದೆ. H D F C compare ಮಾಡಿದ್ರ ಕರ್ನಾಟಕನ ಚಲೋ ಅನಸ್ ನಮಗ.
ಮಸಾಲ ಒಂದ್ ಎರಡು ಪಾರ್ಸಲ್.
Bye friends.
ಇಷ್ಟು ಕಡಿಮೆ ಪ್ರೈಸ್ ಒಳಗ ಎಲ್ಲಿ ಸಿಗ್ತಾವ ಹೇಳ್ರಿ. Hi hello welcome back to my YouTube channel. Hope all good all fine. ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಳತ್ತೀನಿ. ಸೊ ಇವತ್ತು ಆ್ಯಸ್ ಯೂಶುವಲ್ ನಾನು ಡೈಲಿ ಲಾಗ ಮಾಡತ್ತೀನಿ ರೀ. ಸೊ ಇವತ್ತಿನ ಲಾಗ್ ಒಳಗೆ ಏನೇನೆಲ್ಲ ಆಗ್ತೈತಿ ಏನು ಪ್ರತಿಯೊಂದನ್ನು ನೋಡೋಣ ಅಂತ. ಆ್ಯಕ್ಚುಲಿ ಇವಾಗ ಎರಡೂವರೆನ ಆಗೈತಿ ಟೈಮ್. ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಇವಾಗ ಒಂದು ಸ್ವಲ್ಪ ಹೊರಗಡೆ ಹೋಗ್ಬೇಕಾಗಿತ್ರಿ ನಾವು, ಹಾಗಾಗಿ ಹೊರಗಡೆ ಹೊಂಟಿದ್ವಿ. ಇವಾಗ ಮಧ್ಯಾಹ್ನ ಆಗಿದ್ರು ಏನು ಅನ್ಸಾತೈತಿ ಅಂದ್ರೆ ಸಾಯಂಕಾಲ ಅಂತ ಅನ್ಸಾಕತ್ ಬಿಟ್ಟೈತಿ, because ಅಷ್ಟು ಕತ್ಲ ಐತಿ. ಸೊ ಅದಕ್ಕೆ ಇವಾಗ ಪಟ ಪಟ ಅಂತ ಹೋಗ್ಬೇಕು. ಮಳಿ ಬರೋ ಚಾನ್ಸಸ್ ಭಾಳ ಅಂದ್ರೆ ಭಾಳ ಅದಾವು. ಹಾಗಾಗಿ ಅಂಬ್ರೆಲನ್ನು ತೊಗೊಂಡು ಹೋಗ್ಬೇಕಂತ ಅನ್ಕೊಂಡೇನಿ. ಸೊ ಇವಾಗ ತಗೋಬೇಕು. ಆಮೇಲೆ ನಾನು ನಿಮ್ಮ ಜೊತೆ ಒಂದು ಪ್ರಾಡಕ್ಟನ್ನ ಶೇರ್ ಮಾಡ್ಬೇಕಂತ ಅನ್ಕೊಂಡಿದ್ದೆ ರೀ, because ನಂಗೆ ಭಾಳ ಅಂದ್ರೆ ಭಾಳ ಒಳ್ಳೆ ರಿಸಲ್ಟ್ ಕೊಟ್ಟೈತೆ ಅದು. ಸೊ ಹಾಗಾಗಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೆ. ಸೊ ಅದಕ್ಕೆ ಇವಾಗ ಅದನ್ನ ತೋರಿಸ್ತೀನಂತ. ನಾನಿಲ್ಲಿ ಯೂಸ್ ಮಾಡ್ತಿರೋಂಥದ್ದು ಪ್ರಾಡಕ್ಟ್ ಬಂದು ಲಾರಿಯಲ್ ಪ್ಯಾರಿಸ್ ಅವ್ರದ್ದು ಸಿರಮ್ ಐತ್ರಿ. ನಾನು ಆ್ಯಕ್ಚುಲಿ ಗಾರ್ನಿಯರ್ ಅದು ಯೂಸ್ ಮಾಡಿದ್ದೆ, ಬಟ್ ನಂಗೆ ಅದೇನು ಚಲೋ ಎಫೆಕ್ಟ್ ಕೊಡಲಿಲ್ಲ. ಮೇ ಬಿ ನನ್ನ ಸ್ಕಿನ್ನಿಗೆ ಆಗಿ ಬರಲಿಲ್ಲ ಅಂತ ಅನಿಸ್ತೈತಿ. ಸೊ ಹಾಗಾಗಿ ಇದು ಮಾತ್ರ ಲಾರಿಯಲ್ ಅವ್ರದ್ದು ಮಸ್ತ್ ಅಂದ್ರೆ ಮಸ್ತ್ ಐತೆ ನೋಡ್ರಿ. ನೀವು ಡೆಫಿನೆಟಾಗಿ ಪರ್ಚೇಸ್ ಮಾಡ್ಬೋದು. ಆಲ್ ಸ್ಕಿನ್ ಟೈಪಿಗೂ ಬರ್ತೈತಿ ಇದು. ಅದಾದಮೇಲೆ ಲಾರಿಯಲ್ದ ನಾನಿಲ್ಲೇ ಮಾಯ್ಶ್ಚರೈಸರು ತೊಗೊಂಡೇನಿ ನೋಡ್ರಿ. ಸೊ ಈ ಮಾಯ್ಶ್ಚರೈಸರು ಚೆನ್ನಾಗೈತಿ, ಗ್ಲೋ ಬರ್ತೈತಿ, ನಂಗೆ ಭಾಳ ಇಷ್ಟ ಆಗೈತಿ. ಆಮೇಲೆ ಸಿರಮ್ ಏನೈತಿ ನೋಡ್ರಿ, ಅದಂತ್ರು ಆ್ಯಕ್ನಿ ಮಾರ್ಕ್ಸ್ ಏನೇನು ಇರ್ತೈತಲ್ಲ, ಸೊ ಅದೆಲ್ಲಾನು ವಾಸಿ ಮಾಡೋದು ಅಂದ್ರೆ day by day day by day regular ಆಗಿ ಯೂಸ್ ಮಾಡಿದ್ರೆ ಅದು ಚಲೋ ಎಫೆಕ್ಟ್ ಐತಿ ನೋಡ್ರಿ. ನೀವು ಪರ್ಚೇಸ್ ಮಾಡ್ಬೋದು. ನಾ ಅಷ್ಟು ಹೇಳತ್ತೀನಿ ಅಂದ್ರೆ ನಿಜ ನಂಗೆ ಭಾಳ ಅಂದ್ರೆ ಭಾಳ ವರ್ಕ್ ಆಗೈತಿ. ಆಮೇಲೆ ಇಲ್ಲಿ ಲಾರಿಯಲ್ದು ಲಿಪ್ಸ್ಟಿಕ್ ತೊಗೊಂಡೇನಿ, ಇವಾಗ ರೀಸೆಂಟಾಗಿ ಪರ್ಚೇಸ್ ಮಾಡಿದ್ದು. ಬಟ್ ಸ್ವಲ್ಪ ಕಾಸ್ಟ್ಲಿ ಐತಿ, ಬಟ್ ಬೆಸ್ಟ್ ರಿಸಲ್ಟ್ ಅಂತಾನೆ ಹೇಳ್ಬೋದು. ಸೊ ನಂಗಂತೂ ಭಾಳ ಇಷ್ಟ ಐತಿ. ಆಮೇಲೆ ಇದು ನ್ಯೂಡ್ ಕಲರ್ ಒಳಗೆ ಐತಿ. ಲಿಪ್ಸ್ ಏನು ಕ್ರ್ಯಾಕ್ಸ್ ಆಗಂಗಿಲ್ಲ ನೋಡ್ರಿ. ನಾವು ಸುಮ್ಮನೆ ನಾಲ್ಕೈದು ಲೋ ಪ್ರೈಸಿಂದ ತೊಗೊಳಕಿನ್ನ ಇಂಥದ್ದು ಬಂದು ಜಾಸ್ತಿ ಪ್ರೈಸಿಂದ ತೊಗೊಂಡ್ರೆ ಬೆಸ್ಟ್ ಅಂತಲೇ ಹೇಳ್ಬೋದು. ಲಿಪ್ಸ್ ಏನು ಬ್ಲ್ಯಾಕು ಆಗೋದಿಲ್ಲ. ಸೊ ನಾರ್ಮಲ್ ಆಗಿ ನಾವು ಅದನ್ನ ಸಫರ್ ಮಾಡ್ತಿರ್ತೇವೆ ನೋಡ್ರಿ, ಲಿಪ್ಸ್ ಎಲ್ಲ ಕ್ರ್ಯಾಕ್ ಆಗಿಬಿಡ್ತೈತಿ. ಹಂಗೆ ಅದೊಂದು ಪ್ರಾಬ್ಲಮ್ ಇರ್ತೈತಿ ಹುಡುಗಿಯರಿಗೆ ಆಲ್ಮೋಸ್ಟ್ ಆಲ್. ಸೊ ಇದನ್ನ ಯೂಸ್ ಮಾಡಿದ್ರೆ ನಿಮ್ಗೆ ಭಾಳ ಚಲೋ ಅನಿಸ್ತೈತಿ. ನಾನು ಲಾರಿಯಲ್ ಪ್ರಮೋಷನ್ ಮಾಡಾಕತ್ತೀನಿ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ಸೊ ಹಂಗೆ ಅಷ್ಟು ಚಲೋ ಐತಿ, ನಂಗಂತೂ ಭಾಳ ಇಷ್ಟ ಐತೆ. ಸೊ ಇವಾಗ ಹೊರಗಡೆ ಹೋಗ್ಬೇಕನ್ನೆಲ್ಲ ಹೋಗು ನಡ್ರಿ, ಪಟ ಪಟ ಅಂತ ಹೋಗಿ ಕೆಲಸ ಮುಗಿಸ್ಕೊಂಬರೋಣಂತ. ಆ ಕೆಲಸ ಏನಂದ್ರೆ ಹೋಗ್ತಾ ಹೋಗ್ತಾ ಹೇಳ್ತೀನಂತ. ಆಲ್ರೆಡಿ ಮೂರು ಗಂಟೆಗೆ ಇನ್ನೂ ಇಪ್ಪತ್ತು ನಿಮಿಷ ಕಮ್ಮಿ ಐತಿ, ಬ್ಯಾಂಕ್ ಬೇರೆ ಕ್ಲೋಸ್ ಆಗ್ತೈತಿ. ಸೊ ಹಾಗಾಗಿ ಇವಾಗ ಹೋಗ್ಬೇಕು. ಛತ್ರಿ ಕಾಣಿಸಾತಿಲ್ಲ, ಛತ್ರಿ ಸಿಗೋಲ್ದ, ಅಮ್ಮಾರ್ ಒಯ್ದಿರ್ಬೇಕು.
ಹೋಗೋಣ ನಡಿ.
ಕರು ಲೈಟ್ ಇಲ್ಲಿ ನೋಡ್ರಿ, ನಮ್ಮ ಕಾರ್ ನಿಂತೈತಿ. ಅದ್ರ ಮೇಲೆ ಹಿಂಗ ತಾಡ್ಪತ್ರಿ ಇಟ್ಟು ಕಲ್ಲಿಟ್ಟಿವಿ. ಸೊ ಯಾಕಪ್ಪ ಅಂದ್ರೆ ಮಳಿ ಬಂದ್ರೆ ತಗಡ್ ಮ್ಯಾಲ ನೀರ್ ಬಿದ್ದು ಆಮೇಲೆ ಅದು ಎಕ್ಸಾಕ್ಟ್ ಕಾರ್ ಮೇಲೆ ಬಿದ್ದ್ ಬಿಡ್ತೈತಿ ನೀರು ಫುಲ್ ಫೋರ್ಸ್ಲೆ. ಇದೊಂದ ಸೈಡ್ ಬರ್ತೈತಿ. ಅದೊಂಥರ ಹರ್ನಾಳ್ಗಿ ಅಂತಾರಲ್ರಿ, ಸೊ ಆ ತರ ಆಗ್ಬಿಡ್ತದ ಅದು. ಅದಕ್ಕೆ ಅದನ್ನ ಮುಚ್ಚೇವಿ. ಇವಾಗ ಜಸ್ಟ್ ದೇಶಪಾಂಡೆ ನಗರ್ ಕಡೆ ಬಂದೀವಿ ನೋಡ್ರಿ. ಇವಾಗ ಬ್ಯಾಂಕಿಗೆ ಹೋಗ್ಬೇಕು. ಮಳಿ ಬೇರೆ ಬರಾತೈತಿ. ನಾನು ಅನ್ಕೊಂಡಂಗ ಎಕ್ಸಾಕ್ಟ್ ಮಳಿ ಬರಾತೈತಿ ನೋಡ್ರಿ. ಯಾಕೋ ಅಷ್ಟೊಂದೇನ್ ಟ್ರಾಫಿಕ್ ಇಲ್ಲ. ಇಲ್ಲ ಅಂದ್ರೆ ಇಲ್ಲಿ ಫುಲ್ ಟ್ರಾಫಿಕ್ ಇರ್ತೈತಿ.
ಫೈವ್ ತರ್ಟಿ ಮೇಲೆ ಸ್ಟಾರ್ಟ್ ಆಗತ್ತೆ ಟ್ರಾಫಿಕ್.
ಯಾವಾಗ?
ಫೈವ್ ತರ್ಟಿ ಮೇಲೆ ಎಲ್ಲ ಆಫೀಸ್.
ಫೈವ್ ತರ್ಟಿ ಮೇಲೆ ಎಲ್ಲಾರು ಆಫೀಸಿಂದ ಬರ್ತಿರ್ತಾರ. ಇವಾಗ ಎಚ್ ಡಿ ಎಫ್ ಸಿ ಬ್ಯಾಂಕಿಗೆ ಬಂದೇವ್ ನೋಡ್ರಿ. ಒಳಗಡೆ ಹೋಗ್ಬೇಕು. ಅಲ್ಲಿ ಅಲೋ ಮಾಡ್ತಾರ ಇಲ್ಲ ಗೊತ್ತಿಲ್ಲ, ಬಟ್ ನೋಡೋಣ.
ಯಾರು ಮಾಡಲ್ಲ.
ಮಾಡಲ್ಲ.
ಹ್ಞೂ.
ಹೊರಗಡೆ ಬಂದು ಏನಂತ ಹೇಳ್ತೀನಿ ವಾಪಸ್. ಬ್ಯಾಂಕಿಗೆ ಬರಕ್ ರೀಸನ್ ಏನಪ್ಪಾ ಅಂದ್ರೆ ಇವ್ರದ್ದು Wallet ಎಲ್ಲೋ ಮಿಸ್ ಆಗ್ಬಿಟ್ಟಿತ್ರಿ. ಸೊ ಹಂಗಾಗಿ ಅದ್ರೊಳಗೆ ಎಲ್ಲಾ ಕಾರ್ಡ್ಸು ಇದ್ವು. ಸೊ ಅದ್ರ ಸಂಬಂಧ ಇನ್ನೊಂದ್ಸತಿ ಏನಾದ್ರು ಕೊಡ್ತಾರ ಅಂತ ಕೇಳ್ಕೊಂಡ್ ಹೋಗ್ಬೇಕಂತ ಅನ್ಕೊಂಡ್ ಬಂದಿದ್ವಿ. ಆನ್ಲೈನ್ ಒಳಗೆಲ್ಲ ಟ್ರೈ ಮಾಡಿದ್ವಿ, ಬಟ್ ಆನ್ಲೈನ್ ಒಳಗೆ ಏನೂ ವರ್ಕ್ ಆಗ್ಲಿಲ್ಲ. ಹಂಗಾಗಿ direct H D F C ಬ್ರಾಂಚಿಗೆ ಬಂದು ಕೇಳಿದ್ರಾಯ್ತ ಅಂತ ಅನ್ಕೊಂಡ್ವಿ. ಬಟ್ ಅವ್ರು ಆನ್ಲೈನ್ನಾಗ ಟ್ರೈ ಮಾಡ್ರಿ, ಇಲ್ಲಿ ಆಗೋದಿಲ್ಲ ಅಂತ ಹೇಳಿದ್ರು. ಸೊ ಹಂಗಾಗಿ ಇದು ಆಯ್ತು. ಆ್ಯಕ್ಚುಲಿ ನಾನು ಆ Wallet ಬರ್ತಡೇಗೆ ಗಿಫ್ಟ್ ಮಾಡಿದ್ದೆ. ಅದು ಏಪ್ರಿಲ್ ಸಿಕ್ಸಿಗೆ ಏನೋ ಗಿಫ್ಟ್ ಮಾಡಿದ್ದೆ. ಸೊ ಅದು ಜಲ್ದಿ ಕಳೆದು ಬಿಡುತ್ತೆ, ಭಾಳ ಬೇಜಾರು ಅನಿಸ್ತೈತಿ. ಅದ್ರೊಳಗೆ ಅದ್ರೊಳಗೆಲ್ಲ ಫೋಟೋಸ್ ಇದ್ವು, ಭಾಳ ಮೆಮರೀಸ್ ಇದ್ವು. ಸೊ ಅದೊಂದು ಬೇಜಾರು ಅನಿಸ್ತೈತಿ. ಹೆಂಗೆ ಅನಿಸ್ತೈತಿ ರೀ ನಿಮಗೆ ಕಳೆದಿರಲ್ಲ?
ನಾವು
ಅದ್ರೊಳಗೆ ನಿಂಗೆ ಏನು ಭಾಳ ಇಂಪಾರ್ಟೆಂಟ್ ಇದ್ದಿತ್ತು?
ಫೋಟೋಸ್ ಫೋಟೋಸ್ ಇತ್ತು.
ಫೋಟೋಸ್ ಇದ್ದ.
ಹ್ಞೂ, ಮಮ್ಮಿ ಡ್ಯಾಡಿದು ಇಬ್ರು ಸೇರಿ ಫೋಟೋ.
ಹ್ಮ್ ಅಜ್ಜ ಅಮ್ಮಂದು ಒಟ್ಟಿಗೆ ಇರೋ ಫೋಟೋಸ್ ಇತ್ತದ. ಸೊ ಅದೊಂದು ಬೇಜಾರು ಅನ್ಸಾತೈತಿ, because ಮತ್ತೆ ಯಾವೂ ಇಲ್ಲ, ಎಲ್ಲ ಸಪ್ರೇಟ್ ಇಬ್ಬಿಬ್ರು ಇಬ್ಬಿಬ್ರು ಅದಾವು. ಅದೊಂದು ಭಾಳ ಬೇಜಾರು ಅನಿಸ್ತೈತಿ. ಬಟ್ ಏನು ಮಾಡೋದು ನೋಡುನಂತ, ಬೇರೆ ಎಲ್ಲಾದರೂ ಫೋನ್ ಒಳಗೆ ಇದ್ರ ಅದನ್ನ ತೆಗಿಸ್ಕೊಂಬಂತ ಪ್ರಿಂಟ್ ಔಟ್. ಅಷ್ಟೊಂದು ಫೋಟೋಸು ಇಲ್ಲ ಅವ್ರಿಗೂ ಅಲ್ಲ.
ಹ್ಞೂ, ಎಲ್ಲ ಸಿಂಗಲ್ ಸಿಂಗಲ್ ಅದಾವ, ಜೊತೆಗಿದ್ದು ಇಲ್ಲ ಇದ್ದಿದ್ದು.
ಹ್ಮ್ ಆಮೇಲೆ ಫುಲ್ ಗ್ರೂಪ್ ಒಳಗೇನು ಅದಾವು, ಆಮೇಲೆ ಸಿಂಗಲ್ ಸಿಂಗಲ್ ಅದಾವು.
ಹ್ಞೂ
ಡೈರೆಕ್ಟ್ ಇಬ್ರವ ಅಂತ ಏನೂ ಇಲ್ಲ.
ಹ್ಞೂ
ಮತ್ತು ಬೇರೆ ಯಾವೂ ಇಲ್ಲ.
ಕಾರ್ಡ್ಸ್ ಅವು ಇಲ್ಲ.
ಮದ್ವೆ ಫೋಟೋನ ತೆಗಿಬೇಕು ನಾನು.
ಮದುವೆ ಫೋಟೋಸ್ ಇಬ್ರದ ಇಲ್ಲ, ಇದ್ರ ಗ್ರೂಪ್ ಅದಾವ.
ಹಾಂ, ನೋಡೋಣಂತ ಹೆಂಗಾದ್ರೂ ಮಾಡಿ ತಗೊಳ್ಳೋಣಂತ. ಈಗ ಅದಷ್ಟು ಮಸ್ತ್ ಅಂದ ಅರ್ಬನ್ ಫಾರೆಸ್ಟ್ ಕಂಪ್ನಿ ಕೊಡ್ಸಿದ್ದೆ ರೀ ಫಸ್ಟ್ ಟೈಮ್. ಅದು ಹೋಗಿ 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 ಆರ್ನೂರು ರೂಪಾಯಿದ್ದು ಕೊಡ್ಸಿದ್ದೆ Wallet.
ಗಿಫ್ಟ್
ಈಗ ನೂರು ರೂಪಾಯಿ ತಗೊಂಡು ಹೋಗ್ಬೇಕು ಮನೆಗೆ ಹೋಗೋ ಮುಂದೆ.
ಫಾರ್ the first time ನಾನು ಕಳ್ಕೊಂಡಿದ್ದು Wallet.
ಹೌದನ? ಯಾವತ್ತೂ ಕಳ್ಕೊಂಡಿರ್ಲಿಲ್ಲ.
ಹ್ಞೂ, ಅಷ್ಟು ಅಷ್ಟು ಕಾಸ್ಟ್ಲಿ ಕೊಡಿಸಿದಲ್ಲ, ಅದಕ್ಕೆ ಕಳ್ಕೊಂಡೆ.
ನಾ ಗಿಫ್ಟ್ ಮಾಡಿದಂತ ನನಗೆ ಬೇಜಾರು ಅನ್ಸಾಯ್ತು. ಹೋಗೋಣ ನಡ್ರಿ. ಒಂದ್ ಸ್ವಲ್ಪ ಮಳಿ ಬರತಿತ್ತ, ಹಂಗ ನಿಂತಿದ್ವಿ. ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅನ್ಕೊಂಡಿದ್ದೆ, ಬ್ಯಾಂಕಿಗೆ ಬಂದಿದ್ದೆ ಅದಕ್ಕೆ ಅಂತ ಹೇಳಿ. ಸೊ ಇವಾಗ ಮಳಿ ನಿಂತೈತಿ, ಹೋಗುನು ಮನೆಗೆ. ಏನೇನು ಆಗ್ತೈತಿ ನೆಕ್ಸ್ಟ್, ಎಲ್ಲೆಲ್ಲಿ ಹೋಗ್ತೀವಿ ಅಂತ ಹೇಳ್ತೀನಿ, ಅಪ್ಡೇಟ್ ಮಾಡ್ಕೊತಾ ಇರ್ತೀನಿ. ಪೊಲೀಸ್ರೆ ಹೆಂಗ್ ಮಾಡಿ ಹೋಗ್ಯಾರ ನೋಡ್ರಿ, ಹಾಕಿ ಹೋಗ್ಯಾರ. ಪಾರ್ಕಿಂಗ್ ಇಲ್ಲ ಜಾಗದಾಗ ಪಾರ್ಕಿಂಗ್ ಮಾಡಿದ್ರ ಹಂಗ ಮಾಡ್ತಾರ. ಇವಾಗ ಜಸ್ಟ್ ಕರ್ನಾಟಕ ಬ್ಯಾಂಕ್ ಇಂದ ಬಂದ್ವಿ ನೋಡ್ರಿ. ಫೈನಲಿ ಇಲ್ಲೇ ಕೆಲ್ಸ ಆಯ್ತು ನಮ್ದು. ಇಲ್ಲಿನೂ ಕೇಳಿದ್ವಿ, ಅವ್ರು ಆನ್ಲೈನ್ ಒಳಗ ಬ್ಲಾಕ್ ಮಾಡ್ಬೋದು ನಿಮ್ದು ನಂಬರ್ ಅಂತ ಹೇಳಿದ್ರು. ಸೊ ಹಂಗಾಗಿ ಆನ್ಲೈನ್ ಒಳಗೆಲ್ಲ ಕಸ್ಟಮರ್ ಕೇರಿಗೆಲ್ಲ ಕಾಲ್ ಮಾಡಿ ಅಲ್ಲೆಲ್ಲ ಬ್ಲಾಕ್ ಮಾಡಿಸಿ, ಅದಾದ್ಮೇಲೆ ಎ ಟಿ ಎಂ ಕಾರ್ಡ್ ಕೊಟ್ರಿ. ಇವಾಗ ನಮಗೆ ಎ ಟಿ ಎಂ ಕಾರ್ಡ್ ಹೊಸದಾಗಿ ಮಾಡ್ಸಿದ್ವಿ ನಾವು. ಸೊ ಅದೇ ಇಲ್ಲ ಐತ್ ನೋಡ್ರಿ. ಇದು ಆಕ್ಟಿವೇಟ್ ಆಗಾಕ ಇನ್ನ ಟ್ವೆಂಟಿ ಫೋರ್ ಅವರ್ಸ್ ಬೇಕಂತ. ಎಚ್ ಡಿ ಎಫ್ ಸಿ ಒಂದ್ ಬ್ಯಾಂಕ್ ಆಗ್ಲಿಲ್ಲ, ಅದೊಂದ್ ಅಷ್ಟ ನೋಡ್ರಿ. ಈಗ ಕರ್ನಾಟಕ ಬ್ಯಾಂಕ್ ಆಗೇತಿ. ಇವಾಗ ಮತ್ ಹೊಸ ಕಾರ್ಡ್ ಕೊಡಾಕ two thirty six rupees charge ಆಗ್ತೈತಂತ್ರಿ. ಮತ್ ಅವ್ರ ಬೇರೆ ಕಾರ್ಡ್ ಕೊಡ್ತಾರ. H D F C compare ಮಾಡಿದ್ರ ಕರ್ನಾಟಕನ ಚಲೋ ಅನಸ್ ನಮಗ. ಎಚ್ ಡಿ ಎಫ್ ಸಿ ಎಲ್ಲಾ ನೀವು ಆನ್ಲೈನ್ ಆಗ ಮಾಡ್ಕೊರಿ ಅಂತ ಹೇಳಿ ಬಿಟ್ಬಿಟ್ರ. ಬಟ್ ಕರ್ನಾಟಕ ಒಳಗ ಸ್ವಲ್ಪ ಹೆಲ್ಪ್ ಮಾಡಿದ್ರು ನಮಗೆ. ಸೊ ಅದೊಂದ್ ಚಲೋ ಆಯ್ತು. Wallet ಕಳ್ಕೊಂಡ್ರೆ ಎಷ್ಟೆಲ್ಲ ಲಾಸ್ ಆಯ್ತ್ ನೋಡ್ರಿ.
ಮಸಾಲ ಬಂದ್ ಎರಡು ಪಾರ್ಸಲ್ ಮಮ್ಮಿ ಬಂದ್ ಮಾಡೋದಲ್ಲ.
ಇಲ್ಲೇ ಅಬ್ಬಯ್ಯಿಗ ಮತ್ತು ಕಾರ್ತಿಕ್ಗ ಮಸಾಲ ಬಂದ್ ತಗೊಂಡು ಬಂದ್ವಿ ನೋಡ್ರಿ. ಇವಾಗ ಜಸ್ಟ್ ಬಂದಾನ ಅಬ್ಬು. ನಮ್ಮ ಅಬ್ಬು ಬಂದಾನ ನೋಡ್ರಿ ಇವಾಗ ಸ್ಕೂಲ್ ಬಿಟ್ಟು. ಅವನಿಗೆ ಏನೋ ಅಂತಂದು ಏನು ನೋಡಿದ್ರು ನಿನ್ನ ಫೇವ್ರೇಟ್ನ? ಹೌದಲ್ಲ, ತಿಂತಿಲ್ಲ.
ಹ್ಞೂ.
ಏನು ಹೇಳೋದು?
ಮಸಾಲ ಬನ್.
ಮಸಾಲ ಬನ್ ಬೇಕೇನ್ರಿ ಫ್ರೆಂಡ್ಸ್ ಅಂತ ಕೇಳ.
ಬೇಕೇನ್ರಿ?
ಹ್ಞೂ ಫ್ರೆಂಡ್ಸ.
ಫ್ರೆಂಡ್ಸ್.
ನಿಮ್ಮ ಅಣ್ಣನೊಬ್ಬ ನೆವಿಸಿ ತಗೋ ತಿನ್, ಮುಖ ತೊಳ್ಕೊ. ಬಾಯ್ ಫ್ರೆಂಡ್ಸ್ ಅಂತ.
Bye friends.
ನಮ್ಮ ಅಬ್ಬು ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಏನು ಮಾಡಕತ್ತಾನ? ಏನು ಮಾಡತ್ತಿ ಅಬ್ಬು?
ಮಸಾಲ ಬನ್ ತಿನ್ನಾಕತ್ತೀನಿ.
ಮಸಾಲ ಬಂದು ತಿನ್ನಾಗ ಅಂತ ಹೇಳಿ ಇಲ್ಲಿ ಹಾಕ್ಕೊಂಡಾನ.
ಇಲ್ಲೇ ಕಾರ್ತಿಕ್ ಎದ್ದೇಳವಲ್ಲ, ಅದಕ್ಕೆ ಇದನ್ನ ಹಿಡ್ಕೊಂಡು ಕುಂತಾನ ಹಂಗೆ. ಅಬ್ಬು ಹಾಯ್ ಮಾಡಬ್ಬು.
Hi.
Hi friends.
Hi friends.
ನಿನ್ನೆ ನಾವು ಝುಡಿಯೋಕ್ಕೆ ಹೋಗಿದ್ವಿ, ಅಲ್ಲೇ ಒಂದಿಷ್ಟು ಡೈಲಿ ವೇರ್ ಟೀ ಶರ್ಟ್ಸ್ ತೊಗೊಂಬಂದೀವ್ರಿ ಇವರಿಗೆ. ಸೊ ಹಾಗಾಗಿ ಅವ್ನು ತೋರಿಸ್ತೀನಿ ಅಂತ ಯಾವ್ಯಾವ, ಆಮೇಲೆ ಅದ್ರದ್ದು ಪ್ರೈಸ್ ಏನು ಅದನ್ನೂ ನೋಡೋಣ ಅಂತ. ಸೊ ಫಸ್ಟ್ ಒನ್ ಬಂದು ಈ ಥರ ಯೆಲ್ಲೋ ಕಲರ್ ಒಳಗೆ ಐತೆ ನೋಡ್ರಿ. ಸೊ ಈ ಥರ ಐತಿ, ಬ್ಯಾಕ್ ಬಂದು ಈ ಟೈಪ್ ಐತಿ. ಡೈಲಿ ವೇರಿಗೆ ಮಸ್ತ್ ಕಂಫರ್ಟೇಬಲ್ ಆಗಿರ್ತೈತೆ ಅಂತ ಹೇಳಿ ಸೊ ಈ ಥರ ಇದ್ದಿದ್ದು ತೊಗೊಂಡೆ ನಾವು. ಇದೊಂದು ಕಲರ್ ಯೆಲ್ಲೋ ಕಲರ್ ಒಳಗೆ ಒಂದು, ಆಮೇಲೆ ಗ್ರೀನ್ ಕಲರ್ ಒಳಗೆ ಒಂದೈತಿ ಇದೊಂದು. ಆಮೇಲೆ ಈ ಬ್ಯಾಕ್ ಸೈಡ್ ಈ ಥರ ಡಿಸೈನ್ ಐತಿ ನೋಡ್ರಿ, ಇದ್ರಾಗ ಮೋರ್ ಆ್ಯಕ್ಷನ್ ಅಂತ ಹೇಳಿ ಬರ್ದೈತಿ. ಇದು ಗ್ರೀನ್ ಕಲರ್ ಬಂದು. ಅದಾದಮೇಲೆ ನೆಕ್ಸ್ಟ್ ನೇವಿ ಬ್ಲೂ ಕಲರ್ ಒಂದು ತೊಗೊಂಡೇವಿ, ಇದೊಂದು ತೊಗೊಂಡೈತಿ. ಸೊ ಇದು ಬ್ಯಾಕ್ ಸೈಡ್ ಏನೂ ಇಲ್ಲ, ಎಷ್ಟೇ ಐತಿ. ಈ ಮೂರು ಟೀ ಶರ್ಟಿಗೆ ಪ್ರೈಸ್ ಬಂದು ಆ್ಯಕ್ಚುಲಿ ಒನ್ ಟೀ ಶರ್ಟ್ ತೊಗೊಂಡ್ರೆ ಟೂ ಹಂಡ್ರೆಡ್ ರುಪೀಸ್ ಐತ್ರಿ, ಮೂರು ಟೀ ಶರ್ಟ್ ತೊಗೊಂಡ್ರೆ ಫೈವ್ ಹಂಡ್ರೆಡ್ ರುಪೀಸ್ ಐತಿ. ವರ್ತ್ it ಅಂತನ ಅನ್ನಿಸ್ತು, ಇಷ್ಟು ಕಡಿಮೆ ಪ್ರೈಸ್ ಒಳಗೆ ಎಲ್ಲಿ ಸಿಗ್ತಾವ ಹೇಳ್ರಿ. ಆಮೇಲೆ ಕ್ವಾಲಿಟಿನೂ ಚೆನ್ನಾಗೈತಿ, ಡೈಲಿ ವೇರಿಗೆ ಏನು ಪ್ರಾಬ್ಲಮ್ ಇಲ್ಲ, ಮಸ್ತ್ ಐತಿ. ಸೊ ನೀವು ಬೇಕಂದ್ರೆ ಇವಾಗ ಝುಡಿಯೋಕ್ಕೆ ಹೋಗಿ ಪರ್ಚೇಸ್ ಮಾಡ್ಕೋಬೋದು. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. ಹೋಪ್ಸೋ ನಿಮ್ಮೆಲ್ಲರಿಗೂ ಇದೊಂದು ವಿಡಿಯೋ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ಮತ್ತು ವ್ಲಾಗ್ಸ್ ಮಾಡ್ತಿರ್ತೀನಿ, ಸಪೋರ್ಟ್ ಮಾಡಿರಿ. Thanks for watching, bye. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗೋಣಂತ.